ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದಂಥ PLD bank ಚುನಾವಣೆಯಲ್ಲಿ ನನ್ನನ್ನು ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳು ಬೆಂಬಲಿಸಿದ್ದು, ನನಗೆ ಏನು ಈ ಮತದಾನ ನಿನ್ನೆ ಮಾಡಿದ್ರು
ವಿಶೇಷವಾಗಿ
ನಮ್ಮ ಈ ಷೇರ್ದಾರರು 247 ಜನಕ್ಕೂ ಕೂಡ ನಾನು ಚಿರಋಣಿ. ಅವ್ರಿಗೆಲ್ಲ ಕೂಡ ಮುಂದಿನ ದಿನದಲ್ಲಿ ಬ್ಯಾಂಕಿಂದ ಬರ್ತಕ್ಕಂಥ ಯಾವುದೇ ಒಂದು ಸವಲತ್ತನ್ನು ಒದಗಿಸ್ತೀನಿ ಅಂತ ತಿಳಿಸ್ತಾ, ಅವ್ರಿಗೆಲ್ಲ ಕೂಡ ಉತ್ತಮವಾಗಿ ಕೆಲಸ ಮಾಡ್ತೀನಿ ಅಂತ ಕೂಡ ಹೇಳ್ತಾ, ಈ ಮೂಲಕ ನನಗೆ ವಿಶೇಷವಾಗಿ JDS ಪಕ್ಷದ ವತಿಯಿಂದ ಕೂಡ ಬೆಂಬಲ ನೀಡಿದರು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ನಮ್ಮ ಕಾಡೇನಹಳ್ಳಿ ನಾಗರಾಜ ಅಣ್ಣವರು, ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವರು, ಅದೇ ರೀತಿ ನಮ್ಮ ಶ್ಯಾಮೇಗೌಡರು, ಅದೇ ರೀತಿ ನಮ್ಮ ರಘುಪತಿ ರೆಡ್ಡಿ ಅಣ್ಣವರು, ಅದೇ ರೀತಿ ನಮ್ಮ MR ಮುರಣ್ಣವರು ವಿಶೇಷವಾಗಿ ಕೆಲಸ ಮಾಡಿದ್ರು. ಅದೇ ರೀತಿ ಗೊಳ್ಳಹಳ್ಳಿ ಪ್ರಭಾಕರ್ ಅವರು, ಗೊಳ್ಳಹಳ್ಳಿ ಜಗದೀಶ್ ಅವರು, ಇನ್ನೂ ಅನೇಕ JDS ನಾಯಕರು ಕೂಡ ನನ್ನ ಬೆಂಬಲಕ್ಕೆ ನಿಂತಿದ್ದರು. ಅವರೆಲ್ಲ ಕೂಡ ಅದೇ ರೀತಿ NRS ಸತ್ಯಣ್ಣವರು ಕೂಡ ನನಗೆ ಬೆಂಬಲ ನೀಡಿದರು. ಇನ್ನೂ ಅನೇಕ ಹೆಸರುಗಳಿದೆ, ಅನ್ಯತಾ ಭಾವಿಸಬೇಡಿ. ಯಾರ ಹೆಸರು ಕೂಡ ತಪ್ಪಿದರೆ ನಿಮ್ಮ ಹೆಸರು ಕೂಡ ನನ್ನ ಮನಸ್ಸಲ್ಲಿ ಇರ್ತಕ್ಕಂಥದ್ದು.
ಮುಖ್ಯವಾಗಿ ಆನಂದ್ ರೆಡ್ಡಿ. ಮುಖ್ಯವಾಗಿ ಆನಂದ್ ರೆಡ್ಡಿ.
ಅದೇ ರೀತಿ ನಮ್ಮ ಚಿನ್ಗೇನಲ್ಲಿ ಆನಂದ್ ರೆಡ್ಡಿ ಅಣ್ಣವರು ಕೂಡ ಸಹಕಾರ ಮಾಡಿದರು. ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇದರಲ್ಲಿ ಯಾರೇ ಒಬ್ಬ ವ್ಯಕ್ತಿ ಕೂಡ ಇಂಥವ್ರು ಬೇಡ ಅಂತಕ್ಕಂಥ ಇದಿಲ್ಲ, ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಯಾಕಂದರೆ ನಾನು ಎಲ್ಲರ ಹತ್ರ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡಿದ್ದೀನಿ. ಅದಕ್ಕೆಲ್ಲರೂ ಕೂಡ ಒಂದು ಒಳ್ಳೆಯ ಹುಡುಗ, ಯುವಕ ಬರಲಿ, ಯುವಕನ ಬೆಳೆಸೋಣ, ಈ ತಾಲೂಕಿನಲ್ಲಿ ಯುವಕರು ಕೂಡ ರಾಜಕಾರಣಕ್ಕೆ ಬರಲಿ ಅಂತ ಎಲ್ಲರೂ ಕೂಡ ಈ ದಿನ ಪಕ್ಷಗಳನ್ನು ಬಿಟ್ಟು PLD bank ಚುನಾವಣೆಯಲ್ಲಿ ನನಗೆ ಸಹಕಾರ ನೀಡಿದರೆ ಅವ್ರಿಗೆಲ್ಲ ಕೂಡ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಶ್ಯಾಮೇಗೌಡರು, ಶ್ರೀನಿವಾಸ ರೆಡ್ಡಿ ಅಣ್ಣವರು, MR ಮುರಳಣ್ಣವರು ಪ್ರತಿದಿನ ಕೂಡ ನನಗೋಸ್ಕರ ಹಗಲು ರಾತ್ರಿ ದುಡಿದ್ದಾರೆ. ಈ 3 ದಿನ ಕಾಲ ನಿದ್ದೆ ಇಲ್ದಿರ ಏನೇನು ಮಾಡಬೇಕು, ಎಲ್ಲೆಲ್ಲಿ ಯಾವ ಯಾವ ರೀತಿ ಒಬ್ಬ ಮತದಾರನ ಹತ್ರ ಹೋಗಬೇಕು, ಅವ್ರ ಹತ್ರ ಮಾತಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮಗೆಲ್ಲ ಕೂಡ ಅವ್ರು ಮಾರ್ಗದರ್ಶನ ನೀಡಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಚಿವರಾಗಿರ್ತಕ್ಕಂಥ KH Muniyappa ಅವರು, ಸ್ಥಳೀಯವಾಗಿ ಮೇಲಗಣಿ ಸುಭಾಷ್ ಗೌಡರು, ಮಾರಪ್ಪ ಅವರು, ಅದೇ ರೀತಿ ನಮ್ಮ ಭಾಗದಿಂದ ಮಂಡಿಕಲ್ ಚಲಪತಿ ಅವರು, ನಮ್ಮ ಉತ್ನೂರು ಸಿನ್ನಣ್ಣವರು, ಮಂಜುನಾಥ್ ಅವರು, ಇನ್ನೂ ಅನೇಕರು ಕಾಂಗ್ರೆಸ್ ಪಕ್ಷದಿಂದ, ಮತ್ತು ನಮ್ಮ ರಾಮ್ ಪ್ರಸಾದ್ ಅಣ್ಣವರು, ನಮ್ಮ ಚೌಡೇಗೌಡರು ಎಲ್ಲ ಕೂಡ ಸಹಾಯ ಮಾಡಿದ್ದಾರೆ. ಅವರು ಕೂಡ ಚಿರಋಣಿ ಅಂತ ಹೇಳ್ತೀನಿ. ಅದೇ ರೀತಿ BJP ಪಕ್ಷದಿಂದ ನಮ್ಮ ex-MP ಅವರಾಗಿರ್ತಕ್ಕಂಥ ಮುನ್ಸಾಮಣ್ಣವರು, ಸುಂದರ್ ಅವರು, ಸ್ಥಳೀಯವಾಗಿ BJP ಅಧ್ಯಕ್ಷ ಸುರೇಶ್ ಅವರು, ಅದೇ ರೀತಿ ವಿಶ್ವನಾಥ್ ಕುಮಾರ್ ಅವರು, ನಮ್ಮ ವಿಶೇಷವಾಗಿ ನಮ್ಮ ಪ್ರಕಾಶ್ ರೆಡ್ಡಿ ಅವರು, ಎಲ್ಲರೂ ಕೂಡ ನನ್ನ ಈ ಗೆಲುವಿಗೆ ಅವರೆಲ್ಲರೂ ಕೂಡ ಮುಖ್ಯ ಕಾರಣಕರ್ತರು. ಈ ಮೂರೂ ಪಕ್ಷದವರು ಒಟ್ಟಾಗಿ ಮಾಡಿದ್ದಾರೆ ಅಂದರೆ ನಾನು ಎಷ್ಟು ಜನರ ಹತ್ರ ಒಂದು ಹೆಸರು ಮಾಡಿದ್ದೀನಿ, ಅವ್ರ ಹತ್ರ ಎಷ್ಟು ವಿಶ್ವಾಸ ಬೆಳೆಸ್ಕೊಂಡಿರ್ತೀನಿ ಅಂತ ತಿಳ್ಕೊಳ್ಬೇಕಾಗ್ತದೆ. ನಾನು ಯಾವುದೇ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಲ್ಲ, ಎಲ್ಲ ಪಕ್ಷಕ್ಕೂ ನಾನು ಸೇರಿರ್ತಕ್ಕಂಥ ವ್ಯಕ್ತಿ. ನಾನೊಂದು ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಗೆದ್ದಿದ್ದೀನಿ. ಅದನ್ನು ಇವರೆಲ್ಲರೂ ಕೂಡ ಇವ್ರಿಗೇನು ನಾನು ಇವರೆಲ್ಲ ಗೆಲ್ಲಿಸಿದ್ದಾರೆ, ಇವ್ರ ಕೆಟ್ಟ ಹೆಸರು ಬರೋ ರೀತಿ ನಾನು ನಡ್ಕೊಳ್ಳಲ್ಲ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.